ನೀವು ಮಾಟ ಮಂತ್ರ, ಭಾನಾಮತಿ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀರಿ, ನಮಗಿದು ನಂಬಕ್ಕಾಗಲ್ಲ, ಇದನ್ನೇನೋ ಲೈವ್ ಆಗಿ ನೀವು ತೋರಿಸಿದ್ರೆ ಮಾತ್ರ ನಾವು ನಂಬ್ತೀವಿ ಅನ್ನೋ ಮಾತನ್ನು ಒಬ್ಬರು ಹೇಳಿದ್ದಾರೆ.
ಅದು ಈಗಿನ ಜನ್ರೇಷನ್ ನೀವು ನಾನು ಕಂಡುಹಿಡಿದಿರೋದಲ್ಲ, ಅಥವಾ ಹೊಸ್ದಾಗಿ ನೀವು ನಾವು ಹೊಸ್ದಾಗಿ ಕಿವಿಯಲ್ಲಿ ಕೇಳ್ತಾರೋದಲ್ಲ. ಎಲ್ಲ ಅಷ್ಟೇ, ಒಳ್ಳೇದೇ ಇರ್ಬೋದು, ಕೆಟ್ಟದ್ದೇ ಇರ್ಬೋದು. ಇದೆ ಅಂತಲೂ ಪ್ರೂಫ್ ಮಾಡೋಕ್ಕಾಗಲ್ಲ, ಇಲ್ಲ ಅಂತಲೂ ಪ್ರೂಫ್ ಮಾಡೋಕ್ಕಾಗಲ್ಲ. ನಮ್ಮ ನಂಬಿಕೆಗಳು.
ಈ ಥರದ್ದು ಅಂದರೆ ಭಾನಾಮತಿ ಆದವರು, ಬ್ಲ್ಯಾಕ್ ಮ್ಯಾಜಿಕ್ ಆದವರು ಬಂದು ನಿಮ್ಮ ಹತ್ರ ಪರಿಹಾರ ಕಂಡುಕೊಂಡಿದ್ದಾರೆ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ, ನಮ್ಮೊಂದಿಗಿದ್ದಾರೆ doctor Bharani Raju, Reiki grand master ಮತ್ತು ಮಾಸ್ಟರ್ ಹಿಪ್ನೋಟೈಸರ್. ಮೇಡಮ್ ಸ್ವಾಗತ, ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ಕಾರ ಸರ್.
ಇನ್ನೂ ಒಂದು ಪ್ರಶ್ನೆ ಬಂದಿದೆ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬಂದಿರುವಂಥ ಒಂದು ಪ್ರಶ್ನೆ ಇದು. ನೀವು ಮಾಟ ಮಂತ್ರ, ಭಾನಾಮತಿ ಇದ್ರ ಬಗ್ಗೆ ಎಲ್ಲ ಮಾತಾಡ್ತೀರಿ, ನಮಗಿದು ನಂಬಕ್ಕಾಗಲ್ಲ, ಇದನ್ನೇನೋ ಲೈವ್ ಆಗಿ ನೀವು ತೋರಿಸಿದ್ರೆ ಮಾತ್ರ ನಾವು ನಂಬ್ತೀವಿ ಅನ್ನೋ ಮಾತನ್ನು ಒಬ್ಬರು ಹೇಳಿದ್ದಾರೆ. ಮಾಟ ಮಂತ್ರ ಆಗಲಿ ಭಾನಾಮತಿ ಆಗಲಿ ನಾನು ಪರ್ಸ್ನಲಾಗಿ ನಂಬಲ್ಲ, ಆದರೆ ನೆಗೆಟಿವ್ ಎನರ್ಜಿನಲ್ಲಿ ನಂಬ್ತೀನಿ ಮತ್ತು ಆ ಥರದ ಅಂದರೆ ಸೈಂಟಿಫಿಕ್ ಆಗಾದರೆ ಎವಿಡೆನ್ಸ್ ಮೂಲಕ ಅದನ್ನು ತೋರಿಸಿದಾಗ ನಾನು ನಂಬ್ತೀನಿ. ಆದರೆ ಈ ಪ್ರಶ್ನೆಗೆ ತಾವು ಉತ್ತರ ಕೊಡಬೇಕು ಅಂತ ನಾನು ಕೇಳ್ಕೊಂಡು.
ಸರ್, ಇಲ್ಲಿ ಎಲ್ಲ ಕೆಲವು ತೋರ್ಸೋಕ್ಕಾಗೋದಿಲ್ಲ. ಈಗ ಈ ಬಾನಾಮತಿ ಇರ್ಬೋದು, ಈ ಮಾಟ ಮಂತ್ರ, ಈ ಬ್ಲ್ಯಾಕ್ ಮ್ಯಾಜಿಕ್ ಅಂತ ನಾವೇನು ಕರಿತೀವಿ, ಅದು ಈಗಿನ ಜನ್ರೇಷನ್ ನೀವು ನಾನು ಕಂಡುಹಿಡಿದಿರೋದಲ್ಲ, ಅಥವಾ ಹೊಸ್ದಾಗಿ ನೀವು ನಾವು ಹೊಸ್ದಾಗಿ ಕಿವಿಯಲ್ಲಿ ಕೇಳ್ತಾರೋದಲ್ಲ. ಇದು ಎಷ್ಟೋ ಯುಗಗಳ ಹಿಂದೆಯೇ ಅಥವಾ ಎಷ್ಟೋ ಸಾವಿರಾರು ವರ್ಷಗಳ ಹಿಂದೆಯೇ ಇದು ಒಂದು ಕೋರ್ಸೇ ಇತ್ತು, ಅಥರ್ವ ವೇದ ಅಂತ ಹೇಳ್ಬಿಟ್ಟು.
ಆ ಥರ
ಅಂದರೆ ಅದು ಕೆಲವು ಮಂತ್ರಗಳ ಮುಖಾಂತರ ಒಂದು ನೆಗೆಟಿವ್ ಎನರ್ಜಿಯನ್ನು ಅವರು ಆವಾಹನೆ ಮಾಡಿಕೊಂಡು ಅದರ ಮುಖಾಂತರ ಬೇರೆ ವ್ಯಕ್ತಿಯ ಮೇಲೆ ಪ್ರಯೋಗ ಮಾಡುವಂಥದ್ದು. ಈಗ ಹೇಗೆ ಒಂದು ಪೂಜಾರಿ ದೇವಸ್ಥಾನದಲ್ಲಿ ಕೆಲವು ಮಂತ್ರಗಳನ್ನು ಹೇಳಿ ಆ ಮಂತ್ರದಿಂದ ಅಲ್ಲಿರುವಂತಹ ದೇವರಿಗೆ ಶಕ್ತಿಯನ್ನು ತುಂಬಿ ಅಲ್ಲಿ ಬಂದೋಗೋ ಭಕ್ತರು ನಾವಲ್ಲಿ ಕೈಯನ್ನು ಮುಗಿದಾಗ ಆ ಎನರ್ಜಿಗಳು ನಮಗೆ ಕನೆಕ್ಟ್ ಆಗೋ ಥರ ಯಾವ ರೀತಿ ಮಂತ್ರಗಳು ಇದೆಯೋ ಅದೇ ರೀತಿ ಆ ವಿದ್ಯೆಗಳು ಸಹ ಕೆಲವು ಮಂತ್ರಗಳಿರುತ್ತೆ, ಕೆಲವು ತಂತ್ರಗಳಿರುತ್ತೆ, ಅದರ ಮುಖಾಂತರ ಮಾಡ್ತಾರೆ. ಈಗ ನಮಗೆ ದೇವಸ್ಥಾನದಲ್ಲಿ ಹೋಗ್ಬಿಟ್ಟು ನೀವೊಂದು ಈಗ ಒಂದು ಮಂತ್ರ ಹೇಳಿ, ಈಗ ದೇವ್ರು ಕಣ್ಬಿಡುತ್ತಾ ಅಂತ ನೋಡೋಣ, ಈಗ ನೀವೊಂದು ಮಂತ್ರ ಹೇಳಿ ದೇವ್ರು ಅಲ್ಲಿಂದ ಕೈಯಿಂದ ಎತ್ತು ಕೊಡುತ್ತಾ ನೋಡೋಣ, ಅಥವಾ ಈಗ ನೀವೊಂದು ಮಂತ್ರ ಹೇಳಿ ಆ ದೇವ್ರು ನಮಗೇನಾದರೂ ಬಂದು ಹಿಂಗೆ ಸೇರ್ಕೊಳ್ಳೋದೇನು ಕಾಣುತ್ತಾ ಅಂದರೆ ಹೇಗಾಗುತ್ತೆ? ಮತ್ತು ಹಾಗೆ ನಾವು ದೇವಸ್ಥಾನಗಳು ಬಾಗಿಲಾಕಬೇಕು. ಅಂದರೆ ಇದು ವಿತಂಡವಾದ ಅಲ್ಲ. ಅಂದರೆ ಯಾವುದೇ ಕೆಲವು ಶಕ್ತಿಗಳನ್ನು ಲೈವಲ್ಲಿ ಕಣ್ಣಲ್ಲಿ ತೋರ್ಸೋಕ್ಕೆ ಆಗೋದಿಲ್ಲ ಅಂತ ನಾನು ಹೇಳ್ತಾ ಇರೋದು. ಕೆಲವು ಜಾಗಗಳಲ್ಲಿ ದೇವ್ರು ಹೂವು ಕೊಡ್ತಾರೆ, ಕೆಲವು ಜಾಗದಲ್ಲಿ ದೇವ್ರ ಮೈ ಮೇಲೆ ಬರ್ತಾರೆ, ಅದು ಅವರವರ ನಂಬಿಕೆಗಳಿಗೆ ಬಿಟ್ಟಿದ್ದು.
ಅದ್ರ ಬಗ್ಗೆ ಇಲ್ಲಿ ನಮಗೆ ಟಾಪಿಕ್ಕೇ ಬೇಡ. ಯಾಕಂದರೆ ಯಾವ ವಿದ್ಯೆಯಲ್ಲಿ ಏನಿದೆಯೋ ನಮಗೆ ಗೊತ್ತಿಲ್ಲ. ಪ್ರತಿಯೊಂದು ವಿದ್ಯೆಯಲ್ಲೂ ಅವ್ರದ್ದೇ ಆದಿರುತ್ತೆ, ಅದಕ್ಕೆ ನಾವು ಹೇಳೋಕ್ಕಾಗೋದಿಲ್ಲ. ಆದರೆ ಇಲ್ಲಿ ಏನು ಕರೆಕ್ಟಾಗಿ ಯಾವುದೂ ತೋರ್ಸೋಕ್ಕಾಗೋದಿಲ್ಲ. ಒಬ್ಬ ಪೂಜಾರಿ ನಿಮ್ಗೆ ಯಾರೋ ಒಬ್ರು ಸ್ವಾಮಿಗಳು ಹೇಳ್ತಾರೆ, ಬೆಳಗ್ಗೆ ಎದ್ದು 4 ಗಂಟೆಗೆ ಸ್ನಾನ ಮಾಡಿ ಡೈಲಿ ನೀನು 9 ದಿನ ಅರಳಿ ಕಟ್ಟೆ ಸುತ್ತು ಅಂತ ಹೇಳ್ತಾರೆ. ನಾವು ಬೆಳಗ್ಗೆ ಎದ್ದು ಡೈಲಿ ಅರಳಿ ಕಟ್ಟೆ ನಾವು ಸುತ್ತಾ ಇದ್ದೀವಿ, ನಮಗೇನಾದ್ರು ಅಲ್ಲಿ ಗೊತ್ತಾಗ್ತಾ ಇದೆಯಾ? ಅಲ್ಲಿಂದ ಬಂದು ನಮಗೇನೇ ಸೇರ್ಕೊಳ್ಳೋ ಥರ, ಅಥವಾ ಇವಾಗ ನಾವಲ್ಲೊಂದು ಕ್ಯಾಮ್ರಾ ಇಟ್ಟರೆ ಆ ಎನರ್ಜಿ ಬಂದು ನಮ್ಗೆ ಬಂದು ಸೇರ್ಕೊಳ್ಳೋ ಥರ ನಮಗೇನಾದರೂ ಕಾಣುತ್ತಾ? ಕಾಣಲ್ಲ. ಆ ಪೂಜೆ ಮಾಡಿದ ಮೇಲೆ ದಿನದಿಂದ ದಿನಕ್ಕೆ ಏನಾಗುತ್ತೆ, ನಮ್ಮಲ್ಲೊಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗಿ ದಿನದಿಂದ ದಿನಕ್ಕೆ ನಮಗೇನಾದರೂ ಒಂದು ಒಳ್ಳೆ ರಿಸಲ್ಟ್ಗಳು ಬಂದಾಗ, ಅಯ್ಯೋ ನಾನು ಆ ಥರ ಪೂಜೆ ಮಾಡಿದೆ, ನನಗೆ ಒಳ್ಳೇದಾಯಿತು. ಅದೇ ಥರ ಈ ಥರ ಪ್ರಯೋಗವನ್ನು ಸಹ ಅದು ಅಷ್ಟೇ, ಕೆಲವು ಮಂತ್ರಗಳು, ತಂತ್ರಗಳು, ಕೆಲವು ಯಂತ್ರಗಳನ್ನು ಬರೆದು ಮಾಡುವಂಥದ್ದು ಅದು ಅವ್ರು ಕಲ್ತಿರೋ ವಿದ್ಯೆ, ಅದು ಅವ್ರಿಗೆ ಕಲ್ತಿರೋಂತಹ ವಿದ್ಯೆ. ಆ ವಿದ್ಯೆನೇ ಇಲ್ಲ ಅಂದಾಗ ಮತ್ತು ಬೀದಿಗೊಬ್ಬರು ಹಸ್ತ ಹಾಕ್ಕೊಂಡು ಬೀದಿಗೆ ಒಬ್ಬೊಬ್ರು ಇಬ್ಬರಿಬ್ರು ಇದ್ದಾರೆ, ಮತ್ತು ಅದು ಇಲ್ವೇ ಇಲ್ಲ ಅಂದಾಗ ಅದನ್ನೆಲ್ಲ ಕ್ಲೋಸ್ ಮಾಡಿಸ್ಬೋದಾಗಿತ್ತಲ್ವಾ? ಈಗ ಇಲ್ಲಿ ಅದಿಲ್ಲ ಅಂತ ಯಾರು ಸಪೋಸ್ ವಾದ ಮಾಡ್ತಾರೋ ಅವರು ಪೊಲೀಸ್ ಕಂಪ್ಲೇಂಟ್ಗಳನ್ನ ಕೊಟ್ಟು ಅಥವಾ ಅವರೇ ಒಂದು ಸಂಘವನ್ನು ಕಟ್ಕೊಂಡು ಆ ಥರದ್ದೆಲ್ಲ ಕ್ಲೋಸ್ ಮಾಡಿಸ್ಬೋದಾಗಿತ್ತಲ್ವಾ?
ಅಂಥ ಸಂಘಗಳು ಈಗ ಆಲ್ರೆಡಿ ಇದೆಯಲ್ಲ. ಈಗ
ಇದು ಯಾರು ಕ್ಲೋಸ್ ಮಾಡ್ತಾ ಇದ್ದಾರೆ?
ಫಾರ್ ಎಕ್ಸಾಂಪಲ್ ಹುಲಿಕಲ್ ನಟರಾಜ್ ಅವರು.
ಅದು ಆಮೇಲೆ ಬರೋಣ, ಅವ್ರದ್ದು ಆಲ್ರೆಡಿ ನಮಗೆ ಕ್ವಶನ್ ಕಾಮೆಂಟ್ಸಲ್ಲಿದೆ, ಅದು ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಮಾಡ್ಬೋದಿತ್ತಲ್ಲ, ಎಲ್ಲಿ ಕ್ಲೋಸ್ ಮಾಡ್ಸೋಕ್ಕಾಗ್ತದೆ ಅಂದರೆ ಅದೂ ಸಹ ಇಲ್ಲ ಅಂತಲೂ ಪ್ರೂಫ್ ಮಾಡೋಕ್ಕಾಗ್ತಾಯಿಲ್ಲ, ಇದೆ ಅಂತಲೂ ಪ್ರೂಫ್ ಮಾಡೋಕ್ಕಾಗ್ತಾಯಿಲ್ಲ. ಎಲ್ಲ ಅಷ್ಟೇ, ಒಳ್ಳೇದೇ ಇರ್ಬೋದು ಕೆಟ್ಟದ್ದೇ ಇರ್ಬೋದು, ಇದೆ ಅಂತಲೂ ಪ್ರೂಫ್ ಮಾಡೋಕ್ಕಾಗಲ್ಲ, ಇಲ್ಲ ಅಂತಲೂ ಪ್ರೂಫ್ ಮಾಡೋಕ್ಕಾಗಲ್ಲ. ನಮ್ಮ ನಂಬಿಕೆಗಳು ನಮಗೆ ಒಳ್ಳೇದಾಗ್ತಾ ಇರುವಂತಹ ರೀತಿಗಳನ್ನು ನೋಡಿ ನಾವು ಡಿಸೈಡ್ ಮಾಡಬೇಕು. ನನಗೆ ಬ್ಲ್ಯಾಕ್ ಮ್ಯಾಜಿಕ್ ಆಗೋಗಿದೆ ಅಂತ ಅವ್ರು ಯಾವಾಗ ಡಿಸೈಡ್ ಮಾಡ್ತಾರೆ? ಆ ಟೈಮೆಲ್ಲ ಬೇಡಾದಾಗ, ಕಾಯಿಲೆಗಳು ಬಂದು ಯಾವುದು ಹಾಸ್ಪಿಟ್ಲಿಗೆ ಹೋದರೂ ಕ್ಲಿಯರ್ ಆಗದೇ ಇದ್ದಾಗ, ಯಾವುದೇ ದೇವಸ್ಥಾನ ಸುತ್ತಿ ಅವ್ರಿಗೆ ಕ್ಲಿಯರ್ ಆಗದೇ ಇದ್ದಾಗ ಖಂಡಿತವಾಗ್ಲೂ ಇಂಥ ದಾರಿಯನ್ನು ಅವ್ರು ಹುಡ್ಕೊಂಡೇ ಹುಡ್ಕೊತಾರೆ ಅಲ್ವಾ, ಹುಡ್ಕೊಂಡೇ ಹುಡ್ಕೋತಾರೆ.
ಹೌದು.
ನಾನು ಹೇಳೋದು ಈಗ ಆ ಕ್ವಶನ್ ಕೇಳಿರೋರಿಗೆ ನಾನು ಹೇಳೋದೇನೆಂದರೆ, ಇಲ್ಲಿ ಒಳ್ಳೆಯದು ಇದೆ ಅಂತಲೂ ನಾವು ತೋರ್ಸೋಕ್ಕಾಗಲ್ಲ, ಕೆಟ್ಟದಿದೆ ಅಂತಲೂ ತೋರ್ಸೋಕ್ಕಾಗಲ್ಲ. ಆದರೆ ಖಂಡಿತವಾಗ್ಲೂ ನಿಮ್ಗೊಂದು ಸಮಸ್ಯೆ ಅಂತ ನೀವು ಬಂದಾಗ, ನೀವು ಎಷ್ಟೇ ಹಾಸ್ಪಿಟ್ಲ್ ಹೋಗ್ಲಿ ಕ್ಲಿಯರ್ ಆಗದೇ ಇದ್ದಾಗ, ಅಥವಾ ನೀವು ಯಾವುದೇ ದೇವಸ್ಥಾನಕ್ಕೆ ಹೋದಾಗೂ ನಿಮಗೆ ವಾಸಿ ಆಗದೇ ಇದ್ದಾಗ, ಖಂಡಿತವಾಗ್ಲೂ ನನ್ನಲ್ಲ ಅಂದ್ರೂ ನಮ್ಮಂಥ ರೇಖೆ ಹಿಪ್ನೋಟೈಸರ್ನ ಖಂಡಿತವಾಗ್ಲೂ ಒಂದಿನ ಹುಡ್ಕೊಂಡು ಹೋಗೇ ಹೋಗ್ತಾರೆ. ಈಗ ನನ್ನ ಹತ್ರ ಬರ್ತಾ ಇರೋರು ಏನು ಪ್ರಾಬ್ಲಮ್ ತಕ್ಷಣ ಯಾರೂ ಓಡಿ ಬರ್ತಾ ಇಲ್ಲ. ನನ್ನ ಹತ್ರ ಬರ್ತಾ ಇರೋರು 5 ವರ್ಷಗಳಿಂದ ಪ್ರಾಬ್ಲಮ್ ಇದೆ, 10 ವರ್ಷಗಳಿಂದ ಪ್ರಾಬ್ಲಮ್ ಇದೆ, ಆ ದೇವಸ್ಥಾನಕ್ಕೆ ಹೋಗಿದ್ವಿ, ಈ ಡಾಕ್ಟ್ರಿಗೆ ತೋರಿಸಿದ್ವಿ ಅಂತ ಅನ್ನೋರೇ ಬರೋದು. ಯಾರೂ ಡೈರೆಕ್ಟಾಗೂ ನನ್ನ ಹತ್ರನೂ ಬರ್ತಾಯಿಲ್ಲ.
ಬಟ್ ನೀವು ಹೇಳಿದಂಗೆ ಅದು ಸಮಸ್ಯೆ ಬಂದಾಗ ನೀವು ಪರಿಹಾರ ಕಂಡ್ಕೊಳ್ಳೋಕೆ ಬರ್ತೀರಿ ಅನ್ನೋ ಮಾತನ್ನು ನೀವು ಹೇಳಿದ್ರಿ. ಈಗ ಅವರು ಲೈವಲ್ಲಿ ತೋರ್ಸೋಕ್ಕಾಗಲ್ಲ ಅನ್ನೋ ಮಾತನ್ನೇ ಹೇಳ್ತಾ ನೀವು ಏನು ಹೇಳಿದ್ರಿ, ನಿಧಾನವಾಗಿ ಬದಲಾವಣೆ ಆಗುತ್ತೆ, ಪಾಸಿಟಿವ್ ಇರ್ಬೋದು, ವಿಶೇಷ ಪಾಸಿಟಿವ್ ಎನರ್ಜಿ ಏನಿದೆ ಅದು ನೀವು ಪ್ರತಿದಿನ ಪೂಜೆ ಮಾಡ್ತಾಯಿದ್ರೆ, ಪ್ರತಿದಿನ ನೀವು ಅದೇನೋ ಅನುಷ್ಠಾನ ಮಾಡ್ತಾಯಿದ್ರೆ ನಿಮ್ಮಲ್ಲೂ ನೀವು ಏನೋ ಬದಲಾವಣೆ ಆಗುತ್ತೆ. ಅದನ್ನು ನಾವು ಒಂದೇ ಸಲ ಹಿಂಗೆ ತೋರ್ಸೋಕ್ಕಾಗಲ್ಲ, ಇವತ್ತೇ ಆಯಿತು ಅಂತ ತೋರ್ಸೋಕ್ಕಾಗಲ್ಲ.
ಆಗೋದಿಲ್ಲ,
But over a period of time ಬದಲಾವಣೆ ಆಗುತ್ತೆ ಅನ್ನೋ ಮಾತು.
ಬದಲಾವಣೆ ಆಗುತ್ತೆ. ಅದೇ ರೀತಿ ನೆಗೆಟಿವ್ ಎನರ್ಜಿನೂ ಅಷ್ಟೇ. ಈಗ ಅವ್ರು ಯಾರೋ ಏನೋ ಮಾಡಿದ ಒಂದು ದಿನನೇ ಅದೇನು ಚೇಂಜ್ ಆಗಲ್ಲ. ಅದು ಬಂದು ನಮ್ಮ ಔರಾವನ್ನು ಡೌನ್ ಮಾಡಿ ನಮ್ಮ ಚಕ್ರಗಳಲ್ಲಿ ಅದು ಸೇರಿಕೊಂಡು ನಮ್ಮ ಚಕ್ರಗಳು ಏರುಪೇರು ಆದಾಗ ಅಥವಾ ನಮ್ಮ ಚಕ್ರಗಳು ಬ್ಲಾಕ್ ಆಗೋಕ್ಕೆ ಶುರು ಆದಾಗ ಸಮಸ್ಯೆ ಅವ್ರಿಗೂ ಗೊತ್ತಾಗೋದು.
ಓಕೆ ಓಕೆ ಬಟ್ ನೀವು ನಿಮ್ಮ ಇದರಲ್ಲಿ ನಿಮ್ಮ ಕರಿಯರಲ್ಲಿ ಒಂದು ಇಷ್ಟು ವರ್ಷಗಳಿಂದ ನೀವು ಮಾಡ್ತಾಯಿದ್ದೀರಾ, ಈ ಥರದ್ದು ಅಂದರೆ ಭಾನಾಮತಿ ಆದವರು, ಬ್ಲ್ಯಾಕ್ ಮ್ಯಾಜಿಕ್ ಆದವರು ಬಂದು ನಿಮ್ಮ ಹತ್ರ ಪರಿಹಾರ ಕಂಡುಕೊಂಡಿದ್ದಾರಾ?
ಖಂಡಿತ ಸರ್. ಇಲ್ಲಿ ಈ ಬಾನಾಮತಿ ಪ್ರಯೋಗ ಅಥವಾ ಈ ಬ್ಲ್ಯಾಕ್ ಮ್ಯಾಜಿಕ್ ಅಂದಾಗ ಮೇಯ್ನ್ ಆಗೋ ಸಮಸ್ಯೆಗಳೇನೆಂದರೆ, ಇದು ಇಂಥ ಸಮಸ್ಯೆನೇ ಆಗುತ್ತೆ ಅಂತಹ ಸಮಸ್ಯೆನೇ ಆಗುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಯಾಕೆ ಅಂದರೆ ಒಂದು ವ್ಯಕ್ತಿಗೆ ಏನಾದರೂ ಬ್ಲ್ಯಾಕ್ ಮ್ಯಾಜಿಕ್ ಆಯಿತು ಅಂದರೆ ಅವ್ರಿಗೇನಾಗುತ್ತೆ ಅಂದರೆ ಮುಖ್ಯವಾಗಿ ಚಕ್ರಗಳು ಏರುಪೇರು ಆಗುತ್ತೆ. ಚಕ್ರಗಳು ಏರುಪೇರಾದಾಗ ಇಲ್ಲಿ ಮೊದಲಿಂದ ನಾನು ಹೇಳ್ತಾ ಇದ್ದೀನಿ, ಒಂದೊಂದು ಚಕ್ರ ಒಂದೊಂದು ಕೆಲಸವನ್ನು ಮಾಡುತ್ತೆ, ಒಂದೊಂದು ಚಕ್ರ ಒಂದೊಂದು ಸೂಕ್ಷ್ಮ ಶರೀರವಾಗಿ ವರ್ಕ್ ಆಗುತ್ತೆ, ಒಂದೊಂದು ಚಕ್ರ ಒಂದೊಂದು ಆರೋಗ್ಯವನ್ನು ಮೇಂಟೈನ್ ಮಾಡ್ತಾ ಇರುತ್ತೆ ಅಂತ. ಯಾವಾಗ ಚಕ್ರಗಳು ಬ್ಲಾಕ್ ಆಗುತ್ತೋ, ಯಾವಾಗ ಮಾಟ ಮಂತ್ರ ಶಕ್ತಿ ಹೋಗಲ್ಲಿ ಕೂತ್ಕೊಂಡು ಪಾಸಿಟಿವ್ ಫುಲ್ ಹೊರಗಡೆ ಹೊಟ್ಟೋಗುತ್ತೋ, ಅವರಿಗೆ ಮಾನಸಿಕವಾಗಿ ಪ್ರಾಬ್ಲಮ್ ಆಗ್ಬೋದು, ದೈಹಿಕವಾಗಿ ಆಗ್ಬೋದು, ಹಣಕಾಸಿನ ಮುಖಾಂತರ ಆಗ್ಬೋದು, ಬಿಸ್ನೆಸ್ಗಳು ನಿಂತು ಹೋಗ್ಬೋದು, ಅವ್ರು ಮೆಂಟಲ್ ಥರ ಆಡ್ಬೋದು, ಯೋಚನೆ ಮಾಡುವಂತಹ ಶಕ್ತಿಯನ್ನು ಕಳ್ಕೊಬೋದು, ಫ್ಯಾಮ್ಲಿಯಲ್ಲಿ ಜಗಳಗಳಾಗ್ಬೋದು, ಅವ್ರನ್ನ ಕಂಡ್ರೆ ಬೇರೆಯವ್ರಿಗೆ ಯಾರಿಗೂ ಆಗದೆ ಆಗ್ಬೋದು, ಅಥವಾ ಅವರೆಲ್ಲಾದರೂ ದುಡ್ಡು ಕಾಸು ಕೇಳಿದಾಗ ಯಾರು 1 ರೂಪಾಯಿ ಕೊಡದೆ ಆಗ್ಬೋದು. ಅನೇಕ ಥರದಲ್ಲಿ ಸಮಸ್ಯೆಗಳು ಉಂಟಾಗುತ್ತೆ.
ಸೊ ಹಾಗೆ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೋತೀನಿ, because ಇದು ತುಂಬ ಕ್ಲಿಷ್ಟ ಪ್ರಶ್ನೆ ಇದು. ಸೊ ಬಟ್ ಡಾಕ್ಟರ್ ಅದನ್ನು ತುಂಬ ಚೆನ್ನಾಗಿ ಹೇಳಿದರು. ಸೊ ಅದನ್ನು ಇವತ್ತಿಂದ ಇವತ್ತೇ ಅಂದರೆ ಲೈವಲ್ಲಿ ತೋರ್ಸೋದು ಕಷ್ಟ, ಆದರೆ ಅದರ ಪರಿಣಾಮ ಮಾತ್ರ ನಿಧಾನವಾಗಿ, ಅದು ವಿಶೇಷ ಪಾಸಿಟಿವ್ ಪರಿಣಾಮದ ಬಗ್ಗೆ ಹೇಳಿದರು, ನೆಗೆಟಿವ್ ಪರಿಣಾಮ ಕೂಡ ಅದೇ ಥರ ಆಗುತ್ತೆ ಅನ್ನೋ ಮಾತನ್ನು ಹೇಳಿದರು. ಸೊ ಮತ್ತೇನಾದರೂ ಈ ಬಗ್ಗೆ ಪ್ರಶ್ನೆ ಇದ್ದರೆ ಉತ್ತರ ನೀವು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮೇಡಮ್, ತುಂಬ thanks ನಿಮಗೆ.
ನಮಸ್ಕಾರ.
Thank you very much. So ಸ್ನೇಹಿತರೆ, ಇದಾಗಿತ್ತು ನಾವು ಈ ಒಂದು ಎಪಿಸೋಡ್ಗಳಲ್ಲಿ ಮಾಡ್ತಾ ಇದ್ದೀವಿ ಕಮೆಂಟ್ಗಳನ್ನ ತೊಗೊಂಡು ಅದಕ್ಕೆ ಉತ್ತರ ಕೊಡುವಂಥ ಪ್ರಯತ್ನ. ವಿಶೇಷವಾಗಿ ಆ ಥರ ಕಮೆಂಟ್ಗಳಂದರೆ ರೇಖೆನ ನಂಬದೇ ಇರುವಂಥವ್ರು ಅಥವಾ ಬ್ಲ್ಯಾಕ್ ಮ್ಯಾಜಿಕ್ ನಂಬದೇ ಇರುವಂಥವ್ರು, ಈ ಥರದ ಪ್ರಶ್ನೆಗಳನ್ನೇ ಜಾಸ್ತಿ ನಾವು ತೊಗೊಂಡು ಮಾಡ್ತಾಯಿದ್ದೀವಿ. ಅಂಥ ಒಂದು ಪ್ರಶ್ನೆಗೆ ಉತ್ತರ ಕೊಡುವಂಥ ಪ್ರಯತ್ನ ಮಾಡಿದ್ವಿ. ಈ ಎಪಿಸೋಡ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮ. ನಮಸ್ಕಾರ.